ಹ್ಞೂ ಅನ್ಸೂಯ, ಅಲ್ಲಿಡು ದೀಪನ, ಅಂದ್ರೆ ಚಂದ ಕಾಣ್ತತಿ.
ಎಲ್ಲಿ ಇಲ್ಲ ರೀ? ಹಾಗ ರಂಗೋಲಿ ಮಿಗಿಟ್ರ ಎಣ್ಣೆಲ್ಲ ಬಿದ್ದು ರಂಗೋಲಿ ಇದಾಗಂಗಿಲ್ಲನ? ಬ್ಯಾಡ, ಇಲ್ಲಿ ಮಗ್ಲಿಲ್ಲ.
ಏ ಈಚೆ ಕಡೆ ಇಡ, ಅಲ್ಲಿ ಆಡಿಟ್ಟಿಯಾ ಇಲ್ಲಿ ಆಡಿಟ್ಟಿಯಾ, ಇಲ್ಲೊಂದಿಡು, ಇಲ್ಲಿ ಇಲ್ಲಿ ರಂಗೋಲಿ ಮುಂದಿಡು. ಆ ಅವಕ್ಕ ಸುತ್ತ ಎಲ್ಲ ಇಲ್ಲಿ ಹೂವು ಅದಾವ ನೋಡು, ಹೂವು ಇಟ್ಕೊಂತ ಹೋಗಿ ಚಂದ ಕಾಣ್ತತಿ.
ತಡ್ರಿ, ಆಟ ಮಾಡ್ತೀನಿ ಹಂಗಾದ್ರೆ.
ಯವ್ವ ನನ್ನ ಸಸಿ ನನ್ನ ಮಗ ಇಟ್ಟು ಚಂದ ಕುಂತ್ಕೊಂಡು ಪೂಜೆ ಮಾಡಕತ್ತಾರ ಜೋಡಿ ಮೇಲೆ, ನಂಗೆ ಎಷ್ಟು ಖುಷಿ ಆಗತ್ತೈತಿವ. ಹ್ಮ್ ಮುಂದಿನ ವರ್ಷ ಅನ್ನೋರೊಳಗ ನನಗೂ ಮೊಮ್ಮ ಹುಡ್ತಾನ. ಇವರಿಬ್ರು ಹಿಂಗ ಖುಷಿ ಖುಷಿ ಆಗಿದ್ರು. ಉಡಿ ತುಂಬಿ ಅಲ್ಲ ಅನ್ಸೂಯ?
ಹ್ಞೂ ಅತ್ತಿ, ಒಂದು ಉಡಿ ತುಂಬಿನ್ರಿ. ದೇವ್ರ ಮುಂದೆ ತುಳಸಿ ಕಟ್ಟಿ ಮುಂದೆ ಒಂದು ಕಳಶ ತುಂಬಿಟ್ಟೇನ್ರಿ. ಮತ್ತೇನಾರ ನೆನಪು ಹಾರೇನ ನೋಡ್ರಿ ಅತ್ತಿ.
ಅಯ್ಯ ತುಳಸಿ ಹಬ್ಬ ಮಾಡ್ಬೇಕಾದ್ರೆ ಹಂಗ ಮಾಡ್ಬಾರ್ದೇವ. ಮಗ್ಲ ಕೃಷ್ಣಂದು ಮೂರ್ತಿ ಇಡ್ಬೇಕು. ಎಲ್ಲಿಟ್ಟಾರೇನು ಒಂದು ಸಣ್ಣ ಮೂರ್ತಿ ಇತ್ತು. ಈ ಕೆಳ ನಿಮ್ಮ ಹೆಣ್ಣು ಮಗಳು ಎಲ್ಲಿಟ್ಟಿರ್ತತೆ ಇದು ಸ್ವಾದ್ಗೇಡಿ. ಈಗ ಈಗ ಕಳ್ಸೀನಿ ಹೋಗಿ ಕರ್ಕೊಂಬ ಉಡಿ ತುಂಬಾಕಂತೇಳಿ ಅತ್ ಹೋದಾಕ ಎತ್ತಾಗ ಹೋಗ್ಯಾಳ. ತಡಿ ಬರ್ಲಿ, ಬಂದಿಂದ ಕೇಳ್ತಾನಂತ. ಯವ್ವ ಎಲ್ಲಾರನ್ನು ಕರೆದು ಬಂದ್ ನೋಡು. ಹ್ಮ್ ಏ ಅದು ಕೃಷ್ಣನ್ ಮೂರ್ತಿ ಇತ್ತಲ್ಲ, ಹೋಗಿ ತೊಗೊಂಬರೋಗು. ಆಟ ಆಡಕ್ಕೆ ಹಿಡ್ಕೊಂಡು ಅಡ್ಡಾಡ್ತಿದ್ದಲ್ಲ, ಎಲ್ಲಿಟ್ಟೆ ಅದನ್ನ ತೊಗೊಂಬರೋಗು. ಸ್ವಚ್ಛ ತೊಳ್ಕೊಂಡು ತೊಗೊಂಬ ಅದನ್ನ. ಯವ್ವ ನಾನು ಬೇಕು ಕಾಣ್ತೀನಿ ನಿನ್ನ ಕಣ್ಣಿಗೆ. ಹೋಗ್ಬೇ ಹೋಗು, ಕಾಲು ನುಸಕತ್ತಾವ ನನಗೆ. ಏಯ್ ಹೊತ್ತು ಬಾಳಗೈತಿ, ಹೋಗಿ ಲಗು ತರೋಗು. ಅವ್ರು ಸಣ್ಣ ಹುಡುಗರು ಆಗ್ಬಿಟ್ಟು ಬಿಡೋದು ಅನ್ನೋದು. ಹ್ಞೂ ಮನೆಯ ಸಣ್ಣವ್ರಿದ್ರೆ ಬರೀ ನಮ್ಗೆ ಕೆಲಸ ಹೇಳ್ತಾರೆ ಇವ್ರು. ಪಾರೋ ದೊಡೋಗ ಮತ್ತು ನಿಲ್ಲೋ ದೊಡೋಗ ಹೇಳಿ ಬಂದೀನಿ, ಬರ್ತಾರಂತ ನೋಡು. ಹ್ಞೂ ನೀವು ಹೋಗಿ ಲಗುನ ತೊಗೊಂಬರು. ಹಂಗೆ ಬರ್ಬೇಕಾದ್ರೆ ಪ್ರಸಾದ ಮಾಡಿಟ್ಟೈತಿ ನೋಡು, ತೊಗೊಂಬಾ.
ಅತ್ತಿ ಪೂಜೆಗೆಲ್ಲ ತಯಾರಿ ಮಾಡಿದ್ವಿ, ಮಾವರಿಲ್ಲಿ ಬರಲೇ ಇಲ್ಲ ಇನ್ನು.
ಹ್ಞೂ ನಿಮ್ಮ ಮಾವ ಯಾವಾಗ ಬರ್ತಾನೆ ಇವ? ಅವ್ನೇನು ಕೇಳ್ತೀರಿ? ಅವ ಎಂದು ಇಂಥ ಪೂಜೆ ಪುನಸ್ಕಾರಕ್ಕೆ ಬಂದವನ ಅಲ್ಲಿ. ಅಂದ್ರೆ ಇವತ್ತೇನಾದ್ರು ಬೋರ್ ಕೆಟ್ಟತಂತೆ ತಂಗಿ, ಅದನ್ನ ಬೋರು ಸುದ್ದಿ ಮಾಡ್ಯಾರ ಬಂದಾರಂತ, ಅದಕ್ಕೆ ಅಲ್ಲಿ ಅದ ನಾವು ಬರಂಗಿಲ್ಲ ಅಂತ ಏನ ನಾವು ಇದ್ದಾರ ಮಾಡ್ಕೊಂಡು ನಡ್ರಿ. ಯಾವ ತಂದು ನೋಡ್ಬಿ, ಎಲ್ಲಿ ಇಡ್ಬೇಕು? ನಿಮ್ಮ ಒಯ್ನಿ ಕೈ ಕೊಡು. ಹಾಂ ಇಡ್ತಾ.
ಅತ್ತಿ ಇಲ್ಲಿ ಇರ್ಲಿಲ್ಲ.
ಹ್ಞೂ ಏನು ಕೃಷ್ಣಪ್ಪಗೊಬ್ಬ ಪೂಜೆ ಮಾಡಿಬಿಡಿ ಇವ. ಹ್ಞೂ ಈಗ ಒಂದು ಕಡೆ ಬಂತು ನೋಡುವ, ಈಗ ಚಂದ ಆತ. ಹ್ಞೂ ಇನ್ನು ಇಬ್ರು ಗಂಡ ಹೆಂಡತಿ ಕೂಡಿ ಮಂಗಳಾರತಿ ಮಾಡ್ರಿ. ಹಾಂ ಯಪ್ಪ, ಮಂಗಳಾರತಿ ಮಾಡೋ ಮುಂದಾಗ ತಲೆ ಮೇಲೆ ಟೊಪ್ಪಿಗೆ ಹಾಕೋಬೇಕು.
ಹ್ಞೂ ಗೊತ್ತೈತಿ ಬೇ, ನಾನು ಅದಕ್ಕೆ ಟಪ್ಪಿಗೆ ಕಿಸೆದಾಗ ಇಟ್ಕೊಂತೀನಿ, ಹಾಕೊಂತೀನಿ.
ಬಂದ್ರಿ ಅತ್ತಿ, ಚಲೋ ಆತ್ ಬಿಡ್ರಿ. ಮಂಗಳಾರತಿ ಮಾಡುವ ಅತ್ತಿಗೆ ಬಂದ್ರಿ.
ಪರವಕ್ಕ ಬಂದ್ರ? ಅಯ್ಯವ್ವ ನಿಮ್ಮ ಸಂಬಂಧ ಕಾದ ಕಾದ ಸಾಕಾತ, ಅದಕ್ಕೆ ಮಂಗಳಾರತಿ ಮಾಡ್ರಿ ಬರ್ತಾರವ್ರು ಅಂತ ಅಂದೆ. ಬಂದಿತ್ತು ಚಲೋ ಆತು ಬಿಡವ ಮಂಗಳಾರತಿ ಮಾಡೋ ಹೊತ್ತಿಗೆ. ಹ್ಮ್ ಸಸಿಕಿನ ನೀನ ಅರ್ಬಟ್ಟಾಗ ಹೇಳಾರೀನಿ ಅದ ಏನ್ ತಯಾರಾಗಂದ್ ಹೇಳತ್ತಾಗ. ಯಾಕೆ ಪರೋಕ ಈ ವರ್ಷ ನೀವು ಮಾಡಿಲ್ಲನು ಪೂಜೆನ? ಮಾಡೀನಿ, ಆದ್ರ ಸುಮ್ಮನೆ ಅಲ್ಲೇ ಮ ಒಳಗ ದೇವ್ರ ಕೊನೆಗ ತುಳಸಿ ಗಿಡ ಇಟ್ಟು ಸುಮ್ಮನೆ ಮನಿ ಪೂರ್ತಿ ಮಾಡಿಬಿಟ್ಟು ನೀವು ಯಾರನ್ನೂ ಕರಿಯಕ್ಕೆ ಹೋಗ್ಲಿಲ್ಲ ನಾನು. ನಮ್ಮ ಮನೆ ವಾತಾವರಣ ಒಂದು ಸರಿ ಇಲ್ಲ, ಅದಕ್ಕೆ ಅಷ್ಟಕ್ಕೆ ಬಿಟ್ಬಿಟ್ಟೆ. ನೀಲಿ ನೀನು ಮಾಡ್ಲಿಲ್ಲ ಪೂಜೆ? ಹ್ಮ್ ಈಗ ಏನಾರ ನಾ ಪೂಜೆ ಮಾಡಿದ್ನಿ ಅಂದ್ರ ಈ ನನ್ನ ಉಳಿಸ್ಯಾರ ಉಳಿಸ್ಯಾರನ ಹೇಳ ನಮ್ಮವ್ವ ಹೇಳು, ಯಾ ಪೂಜೆ ಮಾಡಂದಿ? ನನ್ನ ಗಂಡ ಹೋಗಿ ಅಲ್ಲಿ ಹೊಲ್ದಾಗ ಬಿದ್ದಾನ, ನಾ ಯಾ ಪೂಜೆ ಮಾಡ್ಲಿ ಯವ್ವ? ಹ್ಮ್ ನಾ ಈಗೇನಾರು ಪೂಜೆ ಮಾಡ್ಕೊಂತ ಕುಂತ್ನಿ ಅಂದ್ರ ನಮ್ಮ ಹೆಣ್ಣು ಮಗಳು ಒಂದು ಹೋಗಿ ಒಂಬತ್ತು ಮಾಡ್ತಾಳ. ಅದಕ್ಕೆ ಯಾ ಪೂಜೆನೂ ಮಾಡಿಲ್ಲ, ಏನು ಮಾಡಿಲ್ಲ. ಮುಂಜಾನೆ ಎದ್ದು ತುಳಸಿ ಗಿಡಕ್ಕೆ ಹ್ಯಾಂಗ ದಿನ ಪೂಜೆ ಮಾಡ್ತೇನೆ ಹಂಗೆ ಪೂಜೆ ಮಾಡಿ ಸಂಜೆ ಮುಂದೆ ಆಗಿಂದ ಒಂದ್ ಎರಡು ದೀಪ ಹಚ್ಚಿಟ್ಟಿನಿ ಯವ್ವ, ಏನೇನು ಮಾಡಕ್ ಹೋಗಿಲ್ಲ. ಹ್ಮ್ ಒಂದಿಟ್ಟು ಅವಲಕ್ಕಿ ಬೆಲ್ಲ ನೈವೇದ್ಯ ಹಿಡಿದು ಅಷ್ಟಕ್ಕೆ ಮುಗಿಸ್ಬಿಟ್ಟಿನಿ ನೋಡುವ. ಹ್ಮ್ ಇನ್ನು ಈ ಮನ್ಯಾಗ ಸಾಮಾನು ಸಿಗೋದು ಕಷ್ಟ ಐತಿ, ಎಲ್ಲೈತಿ ಏನ್ ಕತ್ತಿನ? ಅಯ್ಯೋ ಭಗವಂತ, ಪಳಿ ಮ್ಯಾಗ ಡಬ್ಬಾಕೈತಿ, ನಾ ಹೆಂಗೆ ತಗೋಲಿ ಈಗ? ನನಗದು ಬೇಕು. ಆ ಏನು ಮಾಡ್ಲಿ ಯವ್ವ ನಾನು? ಹ್ಞೂ ತಡಿ, ನಮ್ಮ ಗೌಡ್ರನ್ ಕರಿತೀನಿ. ಹ್ಞೂ ನಮ್ಮ ಗೌಡ ತಗ್ಕೊಡ್ತಾನ. ಹ್ಞೂ ಕೃಷ್ಣಪ್ಪ ಹೋಗಿಂದಂಕ್ರು ನನ್ನ ಮಾತಾಡ್ಸೇ ಇಲ್ಲ. ನೋಡ್ತಾನೆ ಇವತ್ತರ ಮಾತಾಡ್ತಾರ ಏನಿಲ್ಲ, ನಾ ಕರೆದ್ರು ಅಂತಾರೋ ಏನಿಲ್ಲ. ಗೌಡ್ರ ಗೌಡ್ರ.
ಹ್ಞೂ ಹ್ಞೂ ನಾ ಯಾಕೋ ಅನ್ಲಿ. ಹಾಂ, ನನ್ನ ಮರ್ಯಾದೆ ಕಳೆದು ಮಗನ ಓಡಿಸಿ ಕಳ್ಸ್ಯಾಳ ಈಕೆ, ಮಾತಾಡಂಗೆ ಇಲ್ಲ ನಾನು.
ಹ್ಞೂ ನಿಮ್ಮನ್ನ ಹೆಂಗೆ ಕರೆಸ್ಕೋಬೇಕು ಅನ್ನೋದು ನನಗೆ ಗೊತ್ತೈತಿ, ಬರೀ ಮಾಡ್ತೀನಿ. ಅಯ್ಯಯ್ಯವ್ವ, ನನಗೆ ಚೋಳ ಕಡಿತಲ್ರೇ ಯವ್ವ, ಹೋತ್ರೆ ಯವ್ವ ನನ್ನ ಕಾಲು, ಅಯ್ಯಯ್ಯೋ ಚೋಳ ಯವ್ವ ಕಡಿತಯವ್ವ, ಊರಿ ಯಾಕತ್ತೈತ್ರೆ ಯವ್ವ ನನ್ನ ಕಾಲು.
ಅಯ್ಯೋ, ಚೋಳ್ ಕಡಿಸ್ಕೊಂತ ಪಾಪ ಏನಾತ ಏನ್ ನನ್ನ ಪಾರಿಗೆ?
ಹ್ಮ್ ಹ್ಮ್ ಈಗ ನೋಡ್ರಿ ಹೆಂಗೆ ಓಡಿ ಬರ್ತಾರ.
ಪಾರು ಪಾರು ಏನಾತ್ ನಿನಗ? ಎಲ್ಲಿ ಚೋಳ್ ಕಡಿತ?
ಹ್ಮ್ ನನಗೆ ಚೋಳ ಕಡ್ದಿಲ್ಲ ಏನಿಲ್ಲ, ನಿಮ್ಮ ಕರೆಸ್ಕೋಬೇಕಂತ ಹೇಳಿ ಹಿಂಗತಿ ನಾಟಕ ಮಾಡಿದೆ.
ಏ ಅಚ್ಚರ್ ನೋಟಕ, ನಾನು ನನ್ನ ಹೆಂಡತಿಗೆ ಏನಾತಂತೆ ಎದೆ ಬಾಯಿ ಬಿಡ್ಕೊಂಡ್ ಬಂದೆ, ನನ್ನ ಹತ್ರ ನಾಟಕ ವಿಷಯನ?
ಹ್ಮ್ ಮತ್ ನೀವೇನು ಗೌಡ್ರ ಗೌಡ್ರ ಅಂತ ಆಗಿಲ್ಲಿಂದ ಕರಿಯಾಕತ್ತೀನಿ, ಮತ್ ಸುಮ್ಮನೆ ಇದ್ರಲ್ಲ, ಅದಕ್ಕೆ ನಾಟಕ ಮಾಡಿ ಕರ್ಸಿದ್ ನಾನು.
ನಂದ ತಪ್ಪ ತಗೋ ಬಂದಿದ್ದ.
ಹ್ಮ್ ನಿಮ್ ಸಿಟ್ಟು ಹೆಂಗ್ ಕರಗಿಸ್ಬೇಕು ಅನ್ನೋ ಗೊತ್ತೈತಿ ನಂಗೆ.
ಏ ಹತ್ರ ಬರ್ಬೇಡ ನೀ, ಹತ್ರ ಬರ್ಬೇಡ ನೀನ.
ಈಗ ನೋಡಿ ಹೆಂಗೈತಿ. ಹ್ಮ್
ಹೇ ಹೇ ಕಟ್ಟಾಸ್ಬೇಡ, ಹೇ ಹೇ ಕಟ್ಟಾಸ್ಬೇಡ, ಹೇ ಪಾರೆ,
ಹ್ಮ್ ನನ್ ಕೂಡ ಮಾತಾಡ್ತೀರಾ? ನೋಡಿ ಹೆಂಗೈತಿ.
ಏ ಏ ಪಾರು ನೋಡ್ ಮತ್ ನಿನ್ನ.
ನಾ ಕರೆದ್ರ ದೂರ ಹೋಗ್ತೀರಾ? ಹಾ ನಾನು ಮಾತಾಡ್ಸಿದ್ರು ನನ್ನ ಯಾಕ ಅನ್ನಂಗಿಲ್ಲಲ್ಲ. ಹ್ಮ್ ಹ್ಮ್ ನೋಡು ಈಗ ಹೆಂಗೈತಿ. ಹ್ಮ್ ಬರ್ರಿ ಅಂತ ಕರೆದ್ರ ಮುಗುಳಿ ತಿರುಗಿ ಹೋಗ್ತೀರನ? ನಾ ಏನು ತಪ್ಪು ಮಾಡಿಲ್ಲ ಅಂದ್ರೆ ನನ್ನ ಮಾತು ಕೇಳವಲ್ರಿ. ಹಾ ಹಾ
ಏ ಪಾರು, ಏ ಬಿಡ ಬಿಡ.
ಹ್ಮ್ ನಾ ಕಟ್ಟಾಡ್ಸೋದು ಬಿಡ್ಬೇಕಂದ್ರ ಅಲ್ಲಿ ಮ್ಯಾಗ ಒಂದು ಡಬ್ಬಿ ಬೇಕಾಗೈತಿ. ಹಾ ಅದನ್ನ ಕೊಡ್ತೀನಿ ಅಂದ್ರೆ ಮಾತ್ರ ಕಟ್ಟಾಡ್ಸೋದು ಬಿಡ್ತೀನಿ.
ಯಾಕೆ ನಿನಗ ಕೈ ಇಲ್ಲನ? ತಗೋಬೇಕಿಲ್ಲ ನೀನ?
ಅಯ್ಯಯ್ಯ, ಅದನ್ನ ನಾನು ತಗೊಳಕ್ ಆಗಂಗಿಲ್ಲ ಅಂದಿದ್ದಕ್ಕೆ ನಿಮ್ಮನ್ನ ಕರೆದಿದ್ದು. ಹ್ಮ್ ಅವು ಕೆಲಸ ಎಲ್ಲಿ ಹೋಗ್ಯಾವ ಏನು ಒಂದು ಇಲ್ಲ, ನನಗೀಗ ಅದು ಬೇಕಾಗೈತಿ. ಅದಕ್ಕೆ ನಿಮಗೆ ಹೇಳಿದ್ರೆ ನೀವು ಎಷ್ಟು ಮಾಡ್ತೀರಿ. ಹಾ ನಾನು ಓದಿದ್ನಿ ಅಂದ್ರೆ ಹೋಗಿ ತಗೊಂತಿದ್ದೆ, ನಿಮ್ಮನ್ನ ಯಾಕೆ ಕರಿತಿದ್ನಿ?
ಅಯ್ಯೋ ಬಿಡಲಿ ಬಿಡಲಿ, ಹೊಟ್ಟೆ.
ಬಿಡೆ ಪಾರಿ. ಏನ್ ಮಳ್ಳರ್ ಗತಿ ಮಾಡಕತ್ತಿದ್ದಿ? ಏನ್ ಕತಿ? ಏನ್ ಕೊಡ್ಬೇಕು ಹೇಳ.
ಗೋ ಅಲ್ಲೈತಲ್ಲ ಆ ಡಬ್ಬಿ ಕೊಡ್ಬೇಕು ನೋಡ್ರಿ.
ಆ ಡಬ್ಬೆ ಅದು ನನಗೂ ನಿಲ್ಕಂಗಿಲ್ಲಲ್ಲಿ.
ಏ ಅದು ಬೇಕಾ ಬೇಕು ಈಗ ನನಗ, ಕೊಡ್ಬರ್ರಿ ಅದನ್ನ. ಹೆಂಗ್ ಕೊಡ್ತೀರೋ ನನಗೆ ಗೊತ್ತಿಲ್ಲ, ಬರ್ರಿ ಕೊಡ್ಬರ್ರಿ. ಇವ ಏನ್ ಮಾಡಕತ್ತೀರಿ ನೀವು?
ಏ ಅದು ಕೈಗೆ ಸಿಗಂಗಿಲ್ಲ, ಲಗುನ ತಗೋ. ಏ ಒಲ್ಲೆ ನಾನು ನಾ ಹಿರೇ ಹಂಡೆ ಆಗಿ. ಏ ಲಘು ತಗೋಲೇ, ನಿನ್ನ ಎತ್ತಕ್ಕಾಗಲ್ದಲ್ಲಿ, ಲಘು ತಗೋ ಪಾರಿ.
ಅಯ್ಯ ಕೈಗೆ ನಿಲ್ಕವಲ್ದು, ಇನ್ನೊಂದು ಈಟ್ ಮ್ಯಾಕ್ ಎತ್ರಿ ತಗೋತೀನಿ. ಹಾ ಹೆಂಡತಿ ಬರ ಹಿಡಿಯಕ್ಕಾಗವಲ್ಲ ನಿಮಗ? ಆಕೆ ಯಾಕೆ ಚೆನ್ನಿ ಚೆನ್ನಿ ಅಂತಿದ್ರಲ್ಲ, ಆಕಿನ ಎತ್ತಕ್ಕಾಗತ್ತನ?
ಹ್ಮ್ ಮತ್ತೆ ತಕೊಂಡೆ ನೀನು? ಯಾವ ಚೆನ್ನಿನೂ ಇಲ್ಲ ಗೊನ್ನಿನೂ ಇಲ್ಲ, ಲಘುನ ತಗೋಲಿ ಪಾರಿ. ಏ ಪಟ ಪಟ ಪಾರಿ, ಲಘು ತಗೋ.
ಇನ್ನೊಂದು ಈಟ್ ಮುಂದಕ್ಕೆ ಬರ್ರಿ, ಸಿಗವಲ್ದದ. ಮತ್ ಕೆಡವಿ ಗಿಡವಿರಿ ನನ್ನ ನನ್ನ ನಡಾರ ಮುರಿತೈತ್ ಮತ್ತ. ಹಾ ಜೀವನ ಪರ್ಯಂತ ನೀವು ನೋಡ್ಕೊಂಡು ಹೋಗೋದಾಗತ್ ನೋಡ್ ಮತ್ತ.
ಲೇ ಆನಿ ಎತ್ತಿದಂಗ ಆಕತ್ತತ್ಲೇ ಮರಿ ಆನಿಗಿ, ಲಘು ತಗೋಲೇ ಪಾರಿ. ನೀವು ಹೊಳ್ಳಿ ಬಿದ್ದೆ ಅಂದ್ರೆ ನಾನು ಪಚದಿನ ಹಾಕಿನಿ.
ಹಾ ಸಿಕ್ತು ಸಿಕ್ತು, ಹಗರ್ ಕೇಳಿಸ್ರಿ. ಯವ್ವ ಯವ್ವ ಹಗರ್ಕ ಹಗರ್ಕ ಕೈ ಜರಕತ್ತವ್ರಿ, ಹುಷಾರು, ನಾನು ನನ್ನ ನಡಾನ ಮುರಿತೀನಿ ನೀವು.
ಯೋ ಸತ್ನೆ ಯವ್ವ, ಆ ಆನಿನ ಮ್ಯಾಗ ಬಿದ್ದಂಗಾತು, ಉಸುಲು ಕಟ್ಟಾಕತ್ತಲ್ಲಿ ಪಾರಿ. ಯಪ್ಪೋ ಅಯ್ಯೋಯ್ಯೋ, ಯಾರ ಕಾಪಾಡ್ರಿ ಅಪ್ಪ ನಮ್ಮನ್ನ.
ಇದೇನಾ ಪರವ, ಇದೇನ್ ನಿಮ್ಮಿಬ್ರು ಕತಿ?
ಯವ್ವ ಯಾಕ ನಗಕತ್ತಿಯಲ್ಲ ಯವ್ವ, ಯಬ್ಬಸ ಯವ್ವ ನನ್ನ.
ವೈನಿ ಉಸುಲು ಕಟ್ಟಾಕತ್ತತಿ, ಆನಿ ನಮ್ಮ ಮ್ಯಾಲ್ ಬಿದ್ದಂಗ ಆಗತ್ತಿ, ಲಗುನ ಎಬಸ್ರಿ.
ರೀ ಏನ್ರಿ ನನ್ಗ ಅಣಿತೀನಿ ನನ್ನ? ನೀವೇನು ತೆಳ್ಳಗರೆ ಕಡ್ಡೆಗಿರನ? ನನಗ ಆಚಾರ ಬಿಡಕ್ ಬಂದಾರ, ನಿಮ್ ಹೊಟ್ಟೆ ನೋಡ್ಕೊರಿ ಗುಂಡ್ಕಲ್ಲಾಗೈತಿ.
ಮೀನಾಕ್ಷಿ, ಏನೇ ಇವು ಇದು? ಅಲ್ಲ, ಅಡಿಗೆ ಮನೆಯಾಗಿನ ಸಾಮಾನ ತಂದು ನಮ್ಮ ಕೋಣ್ಯಾಗ ಹುಟ್ಟು ಡಬ್ಬ ಕೆಲ್ಬೆ ಒಲಿನೂ ಇಲ್ಲಿ ಹುಡಿ.
ಹ್ಮ್ ಹೌದು, ಇನ್ನ ನಂದು ನಿಂದು ಅಪ್ಪಂದು ಅಡಿಗೆ ಬ್ಯಾರೆ ಮಾಡೋದು, ಅವ್ರಿಬ್ರು ಗಂಡ ಹೆಂಡತಿ ಬ್ಯಾರೆ ಮಾಡ್ಕೊಂಡ್ ತಿನ್ಲಿ.
ಹೋಗವ ಹೋಗ, ಒಂದ ಮನ್ಯಾಗ ಎರಡು ಒಲಿ ಹುಡುದನ ಏಳು ಸ್ಯಾನಕ್ಕಿದಿ.
ಯಾವ ನೀ ಸುಮ್ ಕುಂದ್ರು, ಹಂಗ ವೈನಿನ ಬಿಟ್ಕೊಂತ ಹೋದ್ರ ಆಕಿಗೆ ಬುದ್ಧಿನೂ ಬರಂಗಿಲ್ಲ, ಹಾ ಆಕಿ ಸುಧಾರ್ಸನು ಸುಧಾರ್ಸಂಗಿಲ್ಲ. ಈಗ ಅವ್ರಿಬ್ರು ಗಂಡ ಹೆಂಡತಿದು ಅಡಿಗೆ ನೀವು ಮಾಡ್ಕೊಂಡ್ ತಿನ್ರಿ ಅಂತಂದ್ರ ಆವಾಗ ನೋಡು ಬ್ಯಾನ್ ಹೆತ್ತಕಿಗೆ.
ಆಕೆ ಅಡಿಗೆ ಯಾವ ಮಾಡ್ತಾಳೆ ಯವ್ವ? ಹ್ಞೂ ಅದೇನ ಅಂತಾರಲ್ಲ, ಗಂಡ ಹೆಂಡತಿ ಜಗಳದಾಗ ಕೂಸು ಬಡವಾತಂತ, ಹಂಗತಿ ಆಗತ್ ನೋಡು. ನಿಮ್ಮ ಅಣ್ಣಗ ಆಕಿ ಅಡ್ಗಿನ ಮಾಡಿ ಹಾಕಂಗಿಲ್ಲ, ನನ್ನ ಮಗ ಇನ್ನ ಉಪವಾಸ ಅಡ್ಡಾಡೋದಾಗತ್ ನೋಡು.
ಯವ್ವ ನನ್ನ ಬಗ್ಗೆ ಒಟ್ಟೆ ತಲೆ ಕೆಡಿಸ್ಕೋಬೇಡ. ಹಿಂಗತಿ ಆ, ನೀವು ಬ್ಯಾರೆ ಅಡ್ಗೆ ಮಾಡ್ಕೊಂಡು ತಿನ್ರಿ ಅಂತ ಹೇಳಿನ ನಾನು ಮೀನಾಕ್ಷಿಗೆ ಹೇಳಿದ್ದು.
ಹೋಗಪ್ಪ ಹೋಗು, ಒಂದ ಮನ್ಯಾಗ ಎರಡು ಒಲಿ ಹುಡುದು ಚಂದ ಇರ್ತತನ ನನ್ನ ಮಗನ.
ಮುಂದೆ ತಾನ ತಿಳ್ಕೊತ ಹೊಕ್ಕಾಳ್ ಬಿಡು. ಅಲ್ಲ, ನನಗೆ ಯಾಕೆ ಬೇಷ್ ಅನ್ಸವಲ್ದಿದು.
ಯವ್ವ, ಈಗ ನೀನು ತಂಗಿ ಅಡಿಗೆ ಮಾಡಿಟ್ಟು ಹೋಗಿರ, ಆಕಿ ತಿಂತಿಂದ ಗುಳಿಗತೆ ಅಡ್ಡಾಡಕತ್ತಾಳ ಆಕಿ. ಗೌರಿಗೆ ಬುದ್ಧಿ ಬರ್ಬೇಕಂದ್ರ ನೀವು ಇದನ್ನ ಮಾಡೋದು ಬಿಡ್ರಿ, ನಿಮ್ಮ ಅಡ್ಗೆ ನೀವು ಮಾಡ್ಕೊಂಡ್ ತಿನ್ರಿ. ಹಾಂ, ಆಕಿ ಏನಾರು ಕೇಳಾಕ್ ಬರ್ಲಿ ಹೇಳ್ತೇನಂತ ನಾನು. ಈಗ ಕೈಯಾಗ ಒಂದಿವ್ಸ ರೊಕ್ಕ ಅದಾವ, ಅದಕ್ಕೆ ಹೊರಗೆ ಹೋಗಿ ತಿಂದು ಬರಕತ್ತಾಳ. ಈಗ ರೊಕ್ಕ ಖಾಲಿಯಾಗಿಂದ ಏನು ಮಾಡ್ತಾಳ? ಹಾಂ, ತಾನ ಡೊಗ್ಗಿ ಕೆಲಸ ಮಾಡ್ಬೇಕ ಮಾಡ್ತಾಳ. ಈಗ ನೀವು ಮಾಡ್ತೀರಂತೆ ಅಷ್ಟು ನಾಟಕ ಎಬ್ಸಾಳ ಆಕಿ.
ಅಯ್ಯ, ಆಕಿ ಕಬ್ಬು ಮಾಡ್ತಾಳಪ್ಪ ಗೌರಿ, ಬ್ಯಾಡ್ ಬಿಡು. ಅದೇನಂತಾರಲ್ಲ, ಕಾದ ಮನಿ ಕಲ್ಲು ಹೊಡಿತಂತೆ, ದಿನ ಒಂದಕ್ಕೂ ಎಲ್ಲಿ ಜಗಳ ತಮ್ಮ. ನಾನು ನೀವು ಮಟನ ಮಾಡಿ ಹಾಕಿನಪ್ಪ.
ನೀವು ಮಟ ಮಾಡಿ ಹಾಕಿ ನಾ ಸತ್ ಕಾಲಕ್ಕೆ ಏನ್ ಮಾಡೋದು? ನಾ ನಿನ್ನ ಮೊಮ್ಮಕ್ಕಳು ಹುಟ್ಟಿಂದ ಯಾರು ಮಾಡಿ ಹಾಕಾರ ಅವಕ್ಕ? ತಿಳಿನದು ಎಲ್ಲಿಟ್ಟಿ ಬೇಯವ? ನಾವ್ ಎದಕ್ ಮಾಡಕತ್ತೀವಿ ಅನ್ನೋದು ಗೊತ್ತಾಗಲ್ಲ ನಿನಗ? ವೈನಿಗೆ ಬುದ್ಧಿ ಕಲಿಸ್ಬೇಕಂತ ಇಷ್ಟೆಲ್ಲ ಮಾಡಕತ್ತಿದ್ ನಾವು. ನೀನು ಸುಮ್ಮಿರು. ಹಾ, ಆಕಿಗೆ ಬಾಳೆದ್ದು ಬದುಕಿಂದು ಗೊತ್ತಾಲಿ, ಕಷ್ಟ ಸುಖ ಗೊತ್ತಾಲಿ ಬೇಕಿಗೆ.
ಯವ್ವ, ಮೀನಾಕ್ಷಿ ಹೇಳುದು ಬರೋಬ್ಬರಿ ಐತಿ, ಆಕಿಗೆ ಸೊಕ್ಕು ಭಾಳ ಐತಿ. ಆಕಿ ಎಷ್ಟು ಲಘು ಸುಧಾರ್ಸು ಆಕಿ ಎಲ್ಲಾಕಿ. ಈಗ ಇದನ್ನ ಮಾಡಿದ್ರೆ ಆಕಿ ಸುಧಾರ್ಸುದು. ಆಕಿನ ಹೆಂಗೆ ದಾರಿ ತರ್ಬೇಕು ಅನ್ನೋದು ಗೊತ್ತಾಗೈತಿ ನನಗೆ, ದಾರಿ ತರ್ತೀನಿ ಆಕಿನ. ಇನ್ನೊಂದು, ಆಕಿ ಅರ್ಬಿ ಒಗಿಬೇಡ್ರಿ, ನನ್ನ ಅರ್ಬಿ ಒಗ್ಯಾಕೆ ಹೋಗ್ಬೇಡ್ರಿ. ಹಾಂ, ನಿಮ್ಮ ಅರಿವಿ ನೀವು ಊಟ ಮಾಡ್ಕೊಂಡು ತಣ್ಣಗೆ ಇರ್ರಿ ನೀವು.
ಹ್ಞೂ ನೋಡ್ರಿಪ್ಪ, ಏನು ಮಾಡ್ತೀರಿ ನೋಡ್ರಿ. ಅಲ್ಲ, ಮತ್ತು ಆಜು ಬಾಜುದಾರಿಗೆ ಗೊತ್ತಾತಂದ್ರ ಏನು ಅನ್ಕೊಳಕಿಲ್ಲ. ಅಯ್ಯ, ಒಂದ ಮನ್ಯಾಗ ಎರಡು ಒಲಿ ಹುಡ್ಯಾವ ಅನ್ನಂಗಿಲ್ಲ. ಅದಕ್ಕಯ್ಯಪ್ಪ ನಾನು ಇಷ್ಟೊಂದು ತಲೆ ಕೆಡಿಸ್ಕೊಳಕತ್ತಿದ್ದು.
ಆಜು ಬಾಜು ಮನಿ ಆಕಿ ಬಂದು ನಮ್ಮ ಮನೆ ಬಾಳೆ ಮಾಡಂಗಿಲ್ಲ, ಸುಮ್ಮಿರ್ಬೇಯವ ನೀನು. ಹ್ಮ್, ಆಜು ಬಾಜುದಾರ್ದ ಏನು ಹೆಂಗಿದ್ರು ಅಂತಾರ ಅವರು.